ಮುದಗಲ್ ಅಕ್ರಮ ಗಣಿಗಾರಿಕೆ, ಎರಡು ಕಂಪ್ರೆಸರ್ ವಶ. ತಾಲೂಕಿನ ಮುದಗಲ್ ಪಟ್ಟಣದ ಹೊರೆ ವಲಯದಲ್ಲಿ ನಡೆದಿರುವ ಸರ್ವೆ ನಂಬರ್ 401ರಲ್ಲಿ ಅಕ್ರಮ ಗಣಿಗಾರಿಕೆ ಮೇಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಮಂಗಳವಾರ ದಾಳಿ ಮಾಡಿ ಎರಡು ಕಂಪ್ರೆಸರ್ ವಶಪಡಿಸಿಕೊಂಡು ಪೊಲೀಸರಿಗೆ ನೀಡಿದರು. ಮುದಗಲ್ ಹೋಬಳಿಯಲ್ಲಿ ಅನೇಕ ಗ್ರಾನೈಟ್ ಗಣಿಗಾರಿಕೆ ನಡೆಯುತ್ತಿದೆ. ಇದರಲ್ಲಿ ಅಕ್ರಮ ಗಣಿಗಾರಿಕೆ ಅಧಿಕ ಇವೆ. ಇವುಗಳನ್ನು ತಡೆಯಬೇಕಾದ ಅಧಿಕಾರಿಗಳು ಮೌನ ವಹಿಸಿದ್ದಾರೆ. ಇದರಿಂದ ಅಕ್ರಮ ಗಣಿ ಮಾಲೀಕರು ರಾತ್ರೋರಾತ್ರಿ ಗ್ರಾನೈಟ್ ಬ್ಲಾಕ್ ಹೊರಗಡೆ ಕಳುಹಿಸುತ್ತಿದ್ದಾರೆ. ಸರ್ಕಾರದ ಖಜಾನೆ ಸೇರಬೇಕಾಗಿದ್ದ ರಾಯಲ್ಟಿ ಅಕ್ರಮ ಗಣಿ ಮಾಲೀಕರು ಜೇಬು ಸೇರುತ್ತಿದೆ. ಅಧಿಕ ಭಾರದ ಬ್ಲಾಕ್ ಹಾಕಿಕೊಂಡು ಪೊಲೀಸ್ ಠಾಣೆ ಮುಂದೆ ಹೋದ್ರೆ ಕ್ಯಾರೆ ಎನ್ನುತ್ತಿಲ್ಲ. ಗಣಿ ಮಾಲೀಕರಿಂದ ತಿಂಗಳು ಮಾಮೂಲು ಹೋಗುತ್ತದೆ ಎನ್ನಲಾಗಿದೆ. ಅಧಿಕಾರಿಗಳು ಆಗೊಂದು ಈಗೊಂದು ಪ್ರಕರಣ ದಾಖಲಿಸಿ ತಮ್ಮ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಮಂಗಳವಾರ ಗಣಿ ಮತ್ತು ಭೂ ಅಧಿಕಾರಿ ಮಹೇಶ ಅಕ್ರಮ ಗಣಿಗಳ ವಿರುದ್ಧ ದಾಳಿ ಮಾಡಿ ಎರಡು ಕಂಪ್ರೆಸರ್ ವಶಪಡಿಸಿಕೊಂಡು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕಂಪ್ರೆಸರ್ ಮಾಲೀಕರು ಸ್ಥಳದಲ್ಲಿ ಬಿಟ್ಟು ಪರಾರಿಯಾಗಿದ್ದಾರೆ ಎಂದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ತಿಳಿಸಿದರು.